ನಮಸ್ಕಾರ ವೀಕ್ಷಕರೇ, ಆದ್ಯಲೋಕ ಚಾನಲ್ಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಸಾಕ್ಷಿದಾರ ದೂರು ಗುರುತಿಸಿರುವ ಒಟ್ಟು ಸ್ಥಳಗಳೆಷ್ಟು? ಕೇವಲ ಹದಿಮೂರು, ಅದಕ್ಕಿಂತ ಹೆಚ್ಚು ಸ್ಥಳಗಳನ್ನ ಆತ ಗುರುತಿಸಿದ್ದಾನ? ಎಸ್ I T ನಿನ್ನೆಯಿಂದ ಎಷ್ಟೆಷ್ಟು ಪಾಯಿಂಟ್ಗಳನ್ನ ಅಗೆದು ನೋಡಿದೆ, ಅದರಲ್ಲಿ ಅವರಿಗೆ ಏನಾದರೂ ಸಿಕ್ಕಿದೆಯಾ ಇಲ್ವಾ? ಈ ಬಗ್ಗೆ ಎಸ್ I T ಅಧಿಕಾರಿಗಳು ಏನನ್ನು ಬಾಯ್ಬಿಟ್ಟು ಹೇಳ್ತಿಲ್ಲ. ಯಾಕೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶೇಷ ತನಿಖಾ ತಂಡ ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನ ನೀಡದೇ ಇರೋದಕ್ಕೆ ಕಾರಣ ಏನು? ಇಷ್ಟೊಂದು ಗೌಪ್ಯತೆ ಕಾಪಾಡ್ತಿರೋದ್ರ ಹಿಂದಿನ ಉದ್ದೇಶ ಏನು? ಈ ಮಧ್ಯೆ ಎಸ್ I T ಮುಖ್ಯಸ್ಥರೇ ಬದಲಾಗ್ತಾರಾ ಅನ್ನೋ ವದಂತಿ ಹಬ್ಬಿದೆಯಲ್ಲ, ಅದು ನಿಜವಾ? ಇನ್ ಸಮಯದಲ್ಲಿ ಎಸ್ I T ಮುಖ್ಯಸ್ಥರನ್ನ ಕೇಂದ್ರ ಸೇವೆಗೆ ಆಯ್ಕೆ ಮಾಡಿರೋದು ಯಾಕೆ?
ಸಹ.
ಈ ಆಯ್ಕೆ ಹಿಂದೆ ಏನಾದರೂ ಮಸಲತ್ತುಗಳು ಇರಬಹುದಾ? ಆ ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಒತ್ತಿ. ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ I T ತನಿಖೆ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಇವತ್ತು ಧರ್ಮಸ್ಥಳದ ಸ್ನಾನಘಟ್ಟದ ಬಳಿನ ಕಾಡಿನಲ್ಲಿ ಎಸ್ I T ಮೂರನೇ ದಿನದ ಕಾರ್ಯಾಚರಣೆ ನಡೆಸಿದೆ. ಸೋಮವಾರದಂದು ಸಾಕ್ಷಿದಾರ ಗುರುತಿಸಿದ್ದ ಸ್ಥಳಗಳನ್ನ ಮಾರ್ಕ್ ಮಾಡಿದ್ದ ಎಸ್ I T
ಮೊನ್ನೆ ಮತ್ತು ನಿನ್ನೆ
ಸ್ಥಳಗಳನ್ನ ಅಗೆದು ನೋಡಿದೆ. ಸಾಕ್ಷಿ ದೂರುದಾರ ಒಟ್ಟು ಹದಿಮೂರು ಸ್ಥಳಗಳನ್ನ ಗುರುತಿಸಿದ್ದಾನೆ ಅಂತ ತಿಳಿದು ಬಂದಿದೆ. ಆತ ಗುರುತಿಸಿರೋ ಸ್ಥಳಗಳ ಪೈಕಿ ಒಂದನೇ ಜಾಗವನ್ನ ಅಗೆಲಾಗಿತ್ತು.
ಮೊನ್ನೆ ನಿನ್ನೆ
ಎರಡು, ಮೂರು, ನಾಲ್ಕು ಮತ್ತು ಐದನೇ ಪಾಯಿಂಟ್ಗಳನ್ನ ಅಗೆದು ಶೋಧ ನಡೆಸಿದೆ ಅಂತ ತಿಳಿದು ಬಂದಿದೆ. ಎಸ್ I T Dakshina Kannada ಜಿಲ್ಲೆಗೆ ಬಂದು ಐದು ದಿನಗಳು ಕಳೆಯಿತು. ಮೊದಲ ಎರಡು ದಿನ ಮಂಗಳೂರಲ್ಲಿ ಸಾಕ್ಷಿ ದೂರುದಾರರನ್ನ ವಿಚಾರಣೆ ನಡೆಸಿರುವ ಎಸ್ I T ಆ ಬಳಿಕ ಮೂರು ದಿನಗಳನ್ನ ಧರ್ಮಸ್ಥಳದ ಕಾಡಿನಲ್ಲಿ ಕಳೆದಿದೆ. ಸೋಮವಾರ ಸ್ಥಳ ಗುರುತು ಮಾಡಲಾಗಿತ್ತು, ಖನನ ನಡೆಸಿದೆ.
ಮೊನ್ನೆ ಮತ್ತು ನಿನ್ನೆ
ಇಲ್ಲಿ ಒಂದು ಗಮನಿಸಬೇಕಾದಂಥ ವಿಚಾರ ಏನಂದ್ರೆ, ಈ ಐದು ದಿನಗಳ ಕಾರ್ಯಾಚರಣೆ ಬಗ್ಗೆ ಎಸ್ I T ಅವರು ಮಾಧ್ಯಮದ ಮುಂದೆ ಬಂದು ಮಾತನಾಡ್ತಾ ಇಲ್ಲ.
ಮೊನ್ನೆ ಮತ್ತು ನಿನ್ನೆ.
ಎಸ್ I T ಅಧಿಕಾರಿ ಅನುಚೇತ್ ಅವರು ಪ್ರತಿನಿಧಿಗಳ ಬಳಿ ಆಫ್ the record ಮಾತಾಡಿದ್ದಾರೆ. ಅಲ್ಲೂ ಅವರು ಕೊಟ್ಟಿರೋದು ಕೇವಲ ಒಂದೊಂದೇ ವಾಕ್ಯದ ಮಾಹಿತಿಗಳು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಯಾವ ವಿಚಾರವನ್ನು ಕೂಡ ಮಾಧ್ಯಮಗಳಿಗೆ ತಿಳಿಸಿಲ್ಲ. ಮೊನ್ನೆ ಒಂದು ಸ್ಥಳವನ್ನು ಅಗೆಯಲಾಗಿದೆ, ಆದರೆ ಏನೂ ಸಿಕ್ಕಿಲ್ಲ ಅಂತ ಅನೌಪಚಾರಿಕವಾಗಿ ತಿಳಿಸಿದ್ರು. ನಿನ್ನೆ ನಾಲ್ಕು ಸ್ಥಳಗಳನ್ನ ಅಗೆಯಲಾಗಿದೆ, ಅದರಲ್ಲೂ ಏನೂ ಸಿಕ್ಕಿಲ್ಲ ಅಂತ ಆಫ್ the record ತಿಳಿಸಿದ್ದಾರೆ. ಅದರ ಹೊರತು ಈವರೆಗೆ ಎಸ್ I T ಯಾವುದೇ ಅಧಿಕೃತ ಮಾಹಿತಿಯನ್ನ ನೀಡಿಲ್ಲ. ಇದು ಯಾಕೆ ಅನ್ನೋದೇ ಗೊಂದಲ ಗೊಂದಲಾಗಿನೇ ಉಳಿದಿದೆ. ಅಸಲಿಗೆ ಸಾಕ್ಷಿ ದೂರುದಾರ ಎಷ್ಟು ಸ್ಥಳಗಳನ್ನ ಗುರುತಿಸಿದ್ದಾನೆ ಅಂತ ಎಸ್ ಪಿ ಈವರೆಗೂ ಕೂಡ ತಿಳಿಸಿಲ್ಲ. ಅಲ್ಲಿ ರಸ್ತೆ ಬದಿಯ ಪಾಯಿಂಟ್ನಲ್ಲಿ ಹದಿಮೂರನೇ ನಂಬರನ್ನು ನೋಡಿ ಮಾಧ್ಯಮಗಳು ಹದಿಮೂರು ಪಾಯಿಂಟ್ಗಳು ಗುರುತಾಗಿವೆ ಅಂತ ಹೇಳ್ತಿದೆ ಹೊರತು ಅದು ಎಸ್ ಪಿ ನೀಡಿರುವ ಮಾಹಿತಿ ಅಲ್ಲ. ಹದಿಮೂರಕ್ಕಿಂತಲೂ ಹೆಚ್ಚಿನ ಪಾಯಿಂಟ್ಗಳನ್ನ ಆತ ಗುರುತಿಸಿದ್ದಾನೋ ಇಲ್ವೋ ಅನ್ನೋದು ಗೊತ್ತಿಲ್ಲ.
ಮೊನ್ನೆ ಸೋಮವಾರ ಎಸ್ ಪಿ ಸಿಬ್ಬಂದಿ ಹದಿನೈದು ನಂಬರ್ ಫಲಕಗಳನ್ನ ಹಿಡಿದುಕೊಂಡು ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಹಾಗಾಗಿ ಹದಿಮೂರಕ್ಕಿಂತಲೂ ಹೆಚ್ಚಿನ ಸ್ಥಳಗಳನ್ನ ಗುರುತಿಸಿರಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಇದೆಲ್ಲದರ ನಿಖರ ಮಾಹಿತಿಯನ್ನ ಎಸ್ I T ಅಧಿಕೃತವಾಗಿ ನೀಡಬೇಕಾಗಿತ್ತು. ಆದರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ ಪಿ ಇವರೆಗೆ ಏನನ್ನು ಹೇಳ್ತಾ ಇಲ್ಲ, ಯಾಕೆ ಹೇಳ್ತಿಲ್ಲ ಅನ್ನೋದೇ ಈಗ ಪ್ರಶ್ನೆ ಆಗಿದೆ. ಅದರ ಜೊತೆಗೆ ಮೊದಲ ಪಾಯಿಂಟ್ನಲ್ಲಿ ಹರಿದ ರವಿಕೆ, ಪ್ಯಾನ್ ಕಾರ್ಡ್ ಸಿಕ್ಕಿದೆ, ಎ ಟಿ ಎಂ ಸಿಕ್ಕಿದೆ ಅನ್ನೋ ಸುದ್ದಿಗಳು ಕೂಡ ಎಸ್ I T ಅಧಿಕೃತವಾಗಿ ಕೊಟ್ಟಿರುವ ಸುದ್ದಿ ಅಲ್ಲ. ದೂರುದಾರರ ಪರವಾದ ವಕೀಲರೊಬ್ಬರ ಮೂಲಕ ಆ ಮಾಹಿತಿ ತಿಳಿದು ಬಂದಿದೆ. ಆ ಬಗ್ಗೆಯೂ ಎಸ್ I T ಈವರೆಗೆ ತುಟಿ ಬಿಚ್ಚಿಲ್ಲ. ರವಿಕೆ ಸಿಕ್ಕಿರೋದು ನಿಜವಾ ಸುಳ್ಳ, ಪ್ಯಾನ್ ಕಾರ್ಡ್ ಸಿಕ್ಕಿರೋದು ನಿಜವಾ ಸುಳ್ಳ, ಎಸ್ I T ಈವರೆಗೂ ಏನನ್ನು ಕೂಡ ಹೇಳ್ತಾ ಇಲ್ಲ. ಈ ಥರ ಎಸ್ I T ಮೌನವ್ರತ ಆಚರಣೆ ಮಾಡೋದು ಏನಕ್ಕೆ ಅಂತ ಅರ್ಥ ಆಗ್ತಾ ಇದೆ. ಇನ್ನು ಕಳೆದ ಐದು ದಿನಗಳಿಂದ ನೂರಾರು ಮಾಧ್ಯಮ ಪ್ರತಿನಿಧಿಗಳು ಎಸ್ I ಟಿಯ ಹಿಂದೆ ಬಿದ್ದಿದ್ದಾರೆ. ಮೊದಲೆರಡು ದಿನ ಮಂಗಳೂರಿನಲ್ಲಿ ಮಲ್ಲಿಕಟ್ಟೆಯಲ್ಲಿರುವ ಐಬಿ ಬಳಿ ಪತ್ರಕರ್ತರ ದಂಡು ಸೇರಿತ್ತು. ಕಳೆದ ಮೂರು ದಿನಗಳಿಂದ ನೂರಕ್ಕೂ ಅಧಿಕ ಮಾಧ್ಯಮ ಪ್ರತಿನಿಧಿಗಳು ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಅಲ್ಲಿಂದಲೇ ಎಸ್ I T ತಂಡ ಸಾಕ್ಷಿ ದೂರುದಾರರನ್ನ ಕಾಡಿಗೆ ಕರೆ ಕರೆತರುತ್ತೆ, ಅಲ್ಲಿಂದಲೇ ವಾಪಸ್ ಕರೆತರುತ್ತೆ. ಮಾಧ್ಯಮದ ಮುಂದಿನ ಉತ್ಖನನ ನಡೆಯುವ ಜಾಗಕ್ಕೆ ಹೋಗೋಕೆ, ಅದನ್ನ ಸೆರೆ ಹಿಡಿಯೋಕೆ ಅನುಮತಿ ಇಲ್ಲ. ಎಸ್ I T ತಂಡಕ್ಕೆ ಮತ್ತೆ ಅದಕ್ಕೆ ಸಂಬಂಧಪಟ್ಟವರಿಗಷ್ಟೇ ಪಾಯಿಂಟ್ಗಳಿಗೆ ಹೋಗೋಕೆ ಅವಕಾಶ ಇರೋದು. ಕಾಡೊಳಗಡೆ ಏನಾಗ್ತಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಸ್ I T ಶೋಧ ಮಾಡ್ತಿರುವ ಸ್ಥಳಗಳಲ್ಲಿ ಏನೇನಾಗ್ತಾ ಇದೆ, ಏನೇನ್ ಸಿಕ್ಕಿದೆ ಅನ್ನೋ ಖಚಿತ ಮಾಹಿತಿ ಯಾರಿಗೂ ಲಭ್ಯ ಆಗ್ತಾ ಇಲ್ಲ. ತನ್ನ ಕಾರ್ಯಾಚರಣೆಯ ಮಾಹಿತಿ ಅಪ್ಡೇಟ್ಗಳನ್ನ ಎಸ್ I T ಕೂಡ ಕೊಡ್ತಾ ಇಲ್ಲ. ಎಸ್ I T ಯಾಕೆ ಹೀಗೆ ಮಾಡ್ತಿದೆಯೋ ಗೊತ್ತಿಲ್ಲ. ಇಲ್ಲಿ ಎಸ್ I T ಬಗ್ಗೆ ಅನುಮಾನಗಳು ಇಲ್ಲ, ಆದರೆ ಅದರ ಪಾರದರ್ಶಕತೆಯನ್ನ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಇಲ್ಲಿ ಗೊಂದಲಗಳಿರೋದು ಅದರ ಮೌನದ ಬಗ್ಗೆ. ಅಷ್ಟೇ ದಿನದ ಮಾಹಿತಿಗಳನ್ನ ಎಸ್ I T ಯಾಕೆ ಅಧಿಕೃತವಾಗಿ ಕೊಡ್ತಾ ಇಲ್ಲ ಅನ್ನೋದಷ್ಟೇ ಇಲ್ಲಿರುವ ಪ್ರಶ್ನೆ. ಒಂದ್ ವೇಳೆ ಎಸ್ I T ಆಯಾ ದಿನದ ಬಗ್ಗೆ ಅಧಿಕೃತ ಮಾಹಿತಿಯನ್ನ ಕೊಟ್ರೆ ಅದರ ತನಿಖೆಗೆ ಇನ್ನಷ್ಟು ಪಾರದರ್ಶಕತೆ ಬರುತ್ತೆ. ಈವರೆಗೆ ಇಷ್ಟು ಸ್ಥಳಗಳನ್ನ ಮಾರ್ಕ್ ಮಾಡಲಾಗಿದೆ, ಇನ್ನೆಷ್ಟು ಸ್ಥಳಗಳನ್ನ ಗುರುತಿಸಿರೋದು ಬಾಕಿ ಇದೆ, ಈವರೆಗೆ ಎಷ್ಟು ಪಾಯಿಂಟ್ಗಳನ್ನ ಅಗೆದು ನೋಡಲಾಗಿದೆ, ಈ ಬಗ್ಗೆ ಎಸ್ I T ಅಧಿಕೃತವಾಗಿ ತಿಳಿಸಿದ್ರೆ ಇಲ್ಲಿ ಯಾವುದೇ ಗೊಂದಲಗಳು ಇರೋದಿಲ್ಲ. ಈ ತನಿಖೆ ಇನ್ನಷ್ಟು ಪಾರದರ್ಶಕತೆ ಬರಬೇಕಾದ್ರೆ ಎಸ್ I T ಆ ಕೆಲಸವನ್ನ ಮಾಡಿದ್ರೆ ಉತ್ತಮ ಅಂತ ಅನಿಸುತ್ತೆ. ಈ ಮಾಧ್ಯಮ ಎಸ್ I T ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರನ್ನ ಕೇಂದ್ರ ಸರ್ಕಾರ ಕೇಂದ್ರದ ಸೇವೆಗೆ ಆಯ್ಕೆ ಮಾಡಿಕೊಂಡಿದೆ. ಈ ವಿಚಾರ ಅಂತೂ ತುಂಬಾ ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಪ್ರಣಬ್ ಮೊಹಂತಿ ಅವರು ಧರ್ಮಸ್ಥಳ ಪ್ರಕರಣದ ವಿಶೇಷ ತಂಡದ ಮುಖ್ಯಸ್ಥರಾಗಿರುವಾಗ ಅದರ ತನಿಖೆ ಆರಂಭವಾಗಿರುವ ಹೊತ್ತಲ್ಲೇ ಅವರನ್ನ ಕೇಂದ್ರ ಸೇವೆಗೆ ಆಯ್ಕೆ ಮಾಡಿಕೊಂಡಿರೋದು ಸಹಜವಾಗಿಯೇ ಅನುಮಾನಗಳಿಗೆ ಜಾಗ ಮಾಡಿಕೊಟ್ಟಿದೆ. ಈ ಆಯ್ಕೆ ಹಿಂದೆ ಏನಾದರೂ ಮಸಲತ್ತಿರಬಹುದಾ ಅಂತ ಜನರು ಮಾತನಾಡಿಕೊಳ್ಳುವಂತಾಗಿದೆ. ಕೇಂದ್ರ ಸರ್ಕಾರ ಕೇಂದ್ರದ ಸೇವೆಗೆ ಆಯ್ಕೆ ಮಾಡಿರುವ ದೇಶದ ಮೂವತ್ತೈದು I P S ಅಧಿಕಾರಿಗಳ ಪಟ್ಟಿಯಲ್ಲಿ ಪ್ರಣಬ್ ಮೊಹಂತಿ ಅವರ ಹೆಸರು ಕೂಡ ಇದೆ. ಹಾಗಾದ್ರೆ ಅವರು ಎಸ್ I ಟಿಯನ್ನ ಕೇಂದ್ರದ ಸೇವೆಗೆ ಹೋಗ್ತಾರಾ ಅನ್ನೋ ಕುತೂಹಲ ಇದೆ. ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರರು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಕೇಂದ್ರದ ಸೇವೆಗೆ ಹೋದ್ರೆ ಎಸ್ I ಟಿಯಲ್ಲಿ ಅವರನ್ನ ಮುಂದುವರಿಸೋಕೆ ಆಗುತ್ತಾ ಅಥವಾ ಬದಲಾವಣೆ ಮಾಡಬೇಕಾಗತ್ತಾ ಅಂತ ಚರ್ಚಿಸ್ತಿದ್ದೇವೆ ಅಂತ ಅವರು ತಿಳಿಸಿದ್ದಾರೆ. ಬದಲಾವಣೆ ಮಾಡಬೇಕಾದ ಸ್ಥಿತಿ ಬಂದ್ರೆ ಬದಲಾವಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಗೃಹ ಸಚಿವರು ನಿಯಮಗಳ ಬಗ್ಗೆ ಮಾತಾಡಿದ್ದಾರೆ. ಫೈನ್. ಆದ್ರೆ ಪ್ರಣವ್ ಮೊಹಂತಿ ಒಂದು ಗಂಭೀರ ಪ್ರಕರಣದ ತನಿಖೆ ರಚನೆಯಾಗಿರುವ ಎಸ್ I ಟಿಯ ಮುಖ್ಯಸ್ಥರಾಗಿರುವಾಗಲೇ, ಅದು ಕೂಡ ನೇಮಕವಾಗಿ ಒಂದು ವಾರ ಕಳೆದಿದ್ದಷ್ಟೇ, ಆಗ್ಲೇ ಅವರನ್ನ ಕೇಂದ್ರದ ಸೇವೆಗೆ ಆಯ್ಕೆ ಮಾಡಿಕೊಳ್ಳುವಂತಹ ಜರೂರತ್ತೇನಿತ್ತು ಅನ್ನೋದು ಇಲ್ಲಿರುವಂತಹ ಪ್ರಶ್ನೆ. ಧರ್ಮಸ್ಥಳದ ಪ್ರಕರಣದಲ್ಲಿ ಪ್ರಣವ್ ಮೊಹಂತಿ ಅವರೇ ಎಸ್ I T ಮುಖ್ಯಸ್ಥರಾಗಬೇಕು ಅಂತ ದೂರುದಾರರ ಪರವಾಗಿರುವ ಬೇಡಿಕೆಯಾಗಿತ್ತು. ಅವರು ದಕ್ಷ ಪ್ರಾಮಾಣಿಕ ಅಧಿಕಾರಿ ಅನ್ನೋ ಕಾರಣಕ್ಕೆ ಅವರನ್ನೇ ದೂರುದಾರರ ಪರವಾದ ವಕೀಲರ ತಂಡ ಆಯ್ಕೆ ಮಾಡಿಕೊಂಡಿತ್ತು. ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಮನ್ನಣೆ ಕೊಟ್ಟು ಮೊಹಂತಿಯವರನ್ನೇ ಎಸ್ I T ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿತ್ತು. ಎಸ್ I T ರಚನೆಯಾಗಿದ್ದೇ ವೇಗವಾಗಿ ತನ್ನ ಕೆಲಸ ಕಾರ್ಯವನ್ನು ಆರಂಭಿಸಿತ್ತು. ಎಸ್ I T ರಚನೆಯಾದ ಒಂದು ವಾರದಲ್ಲಿ ಅದರ ತನಿಖೆ ಧರ್ಮಸ್ಥಳದ ಕಾಡಿಗೆ ತಲುಪಿತ್ತು. ಅಂದ್ರೆ ಎಸ್ I T ವೇಗವಾಗಿ ತನ್ನ ಕಾರ್ಯ ಶುರು ಮಾಡಿದೆ. ಅಷ್ಟರಲ್ಲಿ ಅದರ ಮುಖ್ಯಸ್ಥರನ್ನ ಕೇಂದ್ರದ ಸೇವೆಗೆ ಆಯ್ಕೆ ಮಾಡಿ ಇಲ್ಲಿಂದ ಕೇಂದ್ರಕ್ಕೆ ಕರೆಸಿಕೊಳ್ಳೋದಕ್ಕೆ ಮುಂದಾಗಿರೋದು ಸಹಜವಾಗಿ ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಎಸ್ I T ಮುಖ್ಯಸ್ಥರಾಗಿ ಪ್ರಣವ್ ಮೊಹಂತಿ ಇರಬಾರ್ದು ಅನ್ನೋ ಸಂಚಿತ ಭಾಗವಾಗಿ ಅವರನ್ನ ಎಸ್ I ಟಿಯಿಂದ ಎತ್ತಂಗಡಿ ಮಾಡಿಸೋಕೆ ಅವರನ್ನ ಕೇಂದ್ರ ಆಯ್ಕೆ ಮಾಡ್ಕೊಂಡಿರ್ಬಹುದಾ ಅನ್ನೋ ಸಂಶಯಗಳನ್ನ ಜನರು ವ್ಯಕ್ತಪಡಿಸಿದ್ದಾರೆ. ಎಸ್ I ಟಿಯಿಂದ ಪ್ರಣವ್ ಮೊಹಂತಿ ಅವರನ್ನ ಹೊರದಬ್ಬೋಕೆ ಪ್ಲಾನ್ ಮಾಡಿ ಅವರನ್ನ ಕೇಂದ್ರ ಸೇವೆಗೆ ಆಯ್ಕೆ ಮಾಡಿಕೊಳ್ಳಲಾಗಿದೆಯೇ ಅಂತ ಜನರು ಮಾತನಾಡಿಕೊಳ್ಳುವಂತಾಗಿದೆ. ಈ ಸಂಶಯಗಳೆಲ್ಲ ದೂರವಾಗಬೇಕಾದ್ರೆ ಪ್ರಣವ್ ಮೊಹಂತಿ ಅವರನ್ನ ಕೇಂದ್ರ ಸೇವೆಗೆ ಕಳಿಸಬಾರ್ದು, ಅವರನ್ನ ಎಸ್ I T ಮುಖ್ಯಸ್ಥರಾಗಿ ಮುಂದುವರಿಸಬೇಕು. ಈ ತನಿಖೆ ಮುಗಿಯೋ ತನಕ ಅವರು ಎಸ್ I T ಮುಖ್ಯಸ್ಥರಾಗಿ ಇರಬೇಕು. ಇಲ್ಲ ಅಂದ್ರೆ ಎಸ್ I T ತನಿಖೆ ಕೂಡ ಜನರ ನಂಬಿಕೆ ಕಳೆದುಕೊಳ್ಳುತ್ತೆ. ಅದಕ್ಕೆ ಸರ್ಕಾರ ಅವಕಾಶವನ್ನ ಕೊಡಬಾರ್ದು. ಇದು ಇವತ್ತಿನ ಮಾಹಿತಿ. ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆಗಳನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.